ಸಚಿವ ಸ್ಥಾನವನ್ನು ಕೈಬಿಡಬೇಕು ಎಂದು ಮುರುಗೇಶ್ ನಿರಾಣಿ ಅವರು. ಈ ಸರ್ಕಾರದಲ್ಲಿ ಸಚಿವರಾಗಿರುವಂತಹ ಬಿ ನಾಗೇಂದ್ರ ಅವರು ಕೂಡಲೇ ರಾಜೀನಾಮೆಯನ್ನು ನೀಡಬೇಕು. ಈ ಪರಿಶೀಲನೆ ಆದ ಬಳಿಕ, ಸತ್ಯಾಸತ್ಯತೆ ತಿಳಿದ ಬಳಿಕ ತಾವು ಇನ್ನೂ ಮತ್ತಷ್ಟು ಉನ್ನತ ಹುದ್ದೆಗೆ ನಿಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ನೀಡಬೇಕು. ಇಲ್ಲವಾದಲ್ಲಿ ಮುಖ್ಯಮಂತ್ರಿಗಳೇ ಸಹ ಸಚಿವ ಸ್ಥಾನವನ್ನು ಕೈಬಿಡಬೇಕು ಎಂದು ಮುರುಗೇಶ್ ನಿರಾಣಿ ಅವರು ಬೀದರ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ.
ಜೊತೆಗೆ ಸಾಕಷ್ಟು ಹಗರಣಗಳು ಇವತ್ತು ತಾವು ಪ್ರಶ್ನೆ ಕೇಳ್ಬೋದು. ಇವತ್ತು ಅಧಿಕಾರಿಗಳಾಗಿರುವಂಥ ಚಂದ್ರಶೇಖರ್ ಅವರ ಒಂದು ಆತ್ಮಹತ್ಯೆ ಅದನ್ನು ಮಾಡ್ಕೊಂಡಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಮತ್ತು ಇದಕ್ಕೆ ಒಬ್ಬ ಹೈಕೋರ್ಟ್ ಜಡ್ಜ್ ಅವ್ರ ಕಡೆಯಿಂದ ಅಥವಾ ಒಂದು ಉನ್ನತ ಮಟ್ಟದ ತನಿಖಾ ತಂಡದಿಂದ ಅದನ್ನು ತನಿಖೆಯನ್ನು ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಈಗಾಗಲೇ ಅದು ಡೆತ್ ನೋಟ್ದಲ್ಲಿ ಅದರಲ್ಲಿ ವಿವರವಾಗಿರುವಂಥದ್ದನ್ನು ಸಹಿತ ಅವ್ರು ಬರೆದಿರುವಂಥದ್ದಿದೆ. ಅದರಲ್ಲಿ ಮಂತ್ರಿಗಳ ಹೆಸರು ಇರ್ಬೋದು ಅಥವಾ ಬೇರೆ ಬೇರೆ ಮೂರು ಜನ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿರುವಂಥದ್ದಿದೆ. ಇಂಥದೇ ಘಟನೆ ನಮ್ಮ ಸರ್ಕಾರದಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಈಶ್ವರಪ್ಪನವರು ಪಂಚಾಯತ್ ರಾಜ್ ಸಚಿವರಾಗಿದ್ದರು, ನಾನು ಮತ್ತು ಕೈಗಾರಿಕಾ ಸಚಿವನಾಗಿದ್ದೆ. ಇದನ್ನೇ ಮುಂದಿಟ್ಟುಕೊಂಡು ಕಾಂಗ್ರೆಸ್ನವರು ವಿಧಾನಸಭೆ ಒಳಗಡೆ ಹೊರಗಡೆ ಹೋರಾಟವನ್ನು ಮಾಡಿದರು. ಆದರೆ ಇಮಿಡಿಯೇಟ್ ಆಗಿ ಈಶ್ವರಪ್ಪನವರು, ನಾನು ಇದರಲ್ಲಿ ನಂದು ಏನೂ ತಪ್ಪಿಲ್ಲ, ನಾನು ರಾಜೀನಾಮೆ ಕೊಡ್ತೇನೆ ಮತ್ತು ನಾನು ನಿರಪರಾಧಿಯಾಗಿ ಬಂದು ನಾನು ಮಂತ್ರಿ ಆಗ್ತೇನೆ ಅನ್ನುವಂಥ ಮಾತನ್ನು ಆ ಸಂದರ್ಭದಲ್ಲಿ ಅವ್ರು ಹೇಳಿದರು. ಇವರೇ ಅವರು ಹೋರಾಟ ಮಾಡಿರುವಂಥ ಕಾಂಗ್ರೆಸ್ಸಿನ ಇವತ್ತಿನ ನಮ್ಮ ಸಚಿವರು, ಈ ತಂಡ ಅದನ್ನು ಹಿಂದಿಂದ ನೆನಪು ಮಾಡ್ಕೋಬೇಕು. ಇಮಿಡಿಯೇಟ್ ಆಗಿ ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕು. ಅವ್ರು ನಿರಪರಾಧಿ ಆದ್ಮೇಲೆ ಅವ್ರ ಪಕ್ಷ ಯಾವ ಬೇಕಾದ ಉನ್ನತ ಹುದ್ದೆಗಳನ್ನು ಕೊಟ್ಟು ಸಹಿತ ನಡೀತಾ ಇದೆ. ಇದರಿಂದ ಸಾಧ್ಯವಾದಷ್ಟು ಬೇಗನೆ ಅವರು ರಾಜೀನಾಮೆ ಕೊಡಬೇಕು ಮತ್ತು ಅವ್ರು ಕೊಡದೇ ಇದ್ದರೆ ನಮ್ಮ ಮುಖ್ಯಮಂತ್ರಿಗಳು ಅವ್ರ ಕಡೆಯಿಂದ ರಾಜೀನಾಮೆ ತೆಗೆದುಕೊಳ್ಬೇಕು, ಅವ್ರ ಕೈ ಬಿಡಬೇಕು ಅಂತ ಒಂದು ಒತ್ತಾಯವನ್ನು ನಿಮ್ಮ ಮುಖಾಂತರ ಮಾಡ್ತಾ ಇದ್ದೇನೆ.